ಬಿಸಾನ್ ಮಾಡ್ತಾರ.
ಇಲ್ಲ,
ಎಲ್ಲಿ?
ಟಾಯ್ಲೆಟ್ ಅಂತ ಯಾರು?
ಹಾ, ಏನು?
ನಾನು ಸ್ವಲ್ಪ ಬೇಗ ಬರಬೇಕಾಯ್ತು.
ಬೇಗ ಇರುತ್ತೆ ಬಂದೇ ಒಟ್ಟು ತೋರ್ಸ ಒಂದು ನಿಮಿಷ.
ಹಾಯ್ ಫ್ರೆಂಡ್ಸ್, ರಘುವರಿ, welcome to my channel. How are you Raghu sir? Sir ನೋಡಿ, ಇದು ಕೊಮ್ಮಘಟ್ಟ, ನಾವು ಇರುವಂಥ ಪ್ಲೇಸು. ನಿಮ್ಮ ಸೈಟ್ ಎಲ್ಲಿ ಬರುತ್ತೆ ಅಂತಂದರೆ, ಈ BMRD flat ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನೀವು ಹೇಳೋ ಥರ ಆ ಕಡೆ ಎಲ್ಲೋ ಬರುತ್ತೆ ಸರ್. ನೋಡಿ ಸರ್, ನಾವು ಇರುವಂಥ ಪ್ಲೇಸ್ ಇದು. ನಾವೀಗ ಟಾಪಲ್ಲಿ ಬಂದಿದ್ದೀವಿ, ಅಂದರೆ ಬಿಲ್ಡಿಂಗ್ ಮೇಲೆ ವಾಕಿಂಗ್ ಮಾಡೋಕ್ಕಂತ ಬಂದಿದ್ವಿ ನಾನು ನಮ್ಮ ಮಿಸ್ಸಸ್ಸು. ಮೋಸ್ಟ್ಲಿ ನೀವು ಹೇಳ್ತಿರುವಂಥ ಫ್ಲ್ಯಾಟು ಇಲ್ಲೇ ಎಲ್ಲೋ ಇರ್ಬೋದು, ಇನ್ನು ಇವಾಗ ಡೆವಲಪ್ ಆಗ್ತಾ ಇದೆ ಇಲ್ಲಿ. ಇದು ಕೊಮ್ಮಘಟ್ಟನೇ, ಕೊಮ್ಮಘಟ್ಟ ನೈಸ್ ರೋಡ್ ಇದೆ, ನೈಸ್ ರೋಡ್ ಪಕ್ಕ ಇದು. ಹೇಗಿದ್ದೀರಾ ಸರ್? ಫೈನ್. ಓ ಮತ್ತೆ ಇವತ್ತು ಲೈವ್ ಹೋಗಿಲ್ವಾ ಸರ್? ಆ್ಯಕ್ಚುಲಿ ನೀವು ಲೈವ್ ಬಂದಿದ್ರಿ, ಆದರೆ ನಾನು ನೈಟ್ ಮಾಡ್ಕೊಂಡು ಬಂದಿದ್ದೆ, ಹಂಗಾಗಿ ನೋಡಲಿಲ್ಲ, ಮಲ್ಕೊಂಡ್ಬಿಟ್ಟೆ. ನೋಡಿ ಸರ್, ಇಲ್ಲಿ ಇಂಥ ಬೆಂಗಳೂರಂಥ ಸಿಟಿಯಲ್ಲಿ ಇಷ್ಟೊಂದು ಎಕರೆ ಜಮೀನನ್ನು, ಮೋಸ್ಟ್ಲಿ ಇದು ಒಂದು 5ರಿಂದ 10 ಎಕರೆ ಇರ್ಬೋದು ಅಂತ ಅನ್ನಿಸ್ತದೆ. ಇಲ್ಲೆಲ್ಲ ಸಪೋಟ ಗಿಡ ಬೆಳೆದಿದ್ದಾರೆ ಸರ್, ಸಪೋಟ ತೋಟ ಮಾಡ್ಕೊಂಡಿದ್ದಾರೆ. ಒಳ್ಳೆ ಆದಾಯ ಸರ್ ಇದು, ಕಂಟಿನ್ಯೂ ಆಗಿ ಬರ್ತಾ ಇರ್ತದೆ. ಒಂದು ವೀಕ್ ಅಥವಾ 15 ದಿನ ಹೋದ್ಮೇಲೆ ಒಂದು ಸತಿ ಕಟಾವು ಮಾಡ್ತಾರೆ ಸರ್. ಅಷ್ಟೊತ್ತಿಗೆ ಅಂದರೆ ಕಾಯಿ ಎಲ್ಲ ದಪ್ಪ ಆಗಿರುತ್ತೆ. ಅಂದರೆ ಕಂಟಿನ್ಯೂ ಆಗಿ ಮಾರ್ಕೆಟಿಂಗ್ ಇದೆ ಇದು. ಹೊರಗಡೆ ಇಲ್ಲಿ 70 ರೂಪಾಯಿ 80 ರೂಪಾಯಿ KG ಮಾರಾಟ ಮಾಡ್ತಾರೆ ಸರ್. ಮತ್ತು ಕಾಯಿ ಭಾಳ ಚೆನ್ನಾಗಿ ಬಿಡ್ತಾ ಇದೆ. ಮತ್ತು ಸರ್ ಎಷ್ಟಾಯಿತು ಸಬ್ಸ್ಕ್ರೈಬರ್ ಸರ್ ಈಗ?
ಟೋಟಲ್ ಸಬ್ಸ್ಕ್ರೈಬರ್ ಎಷ್ಟಾಯಿತು ಸರ್? ಅಲ್ಲಿ ಗಾಡಿ ಹೋಗೋದು ಕಾಣಿಸುತ್ತೆ sir. Okay, thank you sir. ಅಲ್ಲಿ ಗಾಡಿ ಎಲ್ಲ ಹೋಗ್ತಾ ಇದೆಯಲ್ಲ ಸರ್, ಅಲ್ಲಿ ನೋಡಿದ್ರೆ ಅದು NICE road, Bengaluru to Mysuru up to ನೆಲಮಂಗ್ಲವರೆಗೂ ಇದೆ ಸರ್ ನೈಸ್ ರೋಡ್. ಅದು ಇಲ್ಲೇ ನಿಯರೆಸ್ಟ್ ಅದು. ಕೆಂಗೇರಿ ಹತ್ರನೇ ಅದು ಎಕ್ಸಿಟ್ ಇರೋದು, ಇಲ್ಲ ಮಾಗಡಿ ರೋಡ್ ಹತ್ರ ಎಕ್ಸಿಟ್ ಇರೋದು. ನೆಲಮಂಗ್ಲದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಕಡೆ ತುಮಕೂರು ಸೈಡ್ದಿಂದ ಅಥವಾ ನಮ್ಮ ಬೆಳಗಾವಿ ಕಡೆಯಿಂದ ಬರೋರು ಇಲ್ಲಿ ಕೆಂಗೇರಿಗೆ ಟ್ರಾಫಿಕ್ ಇಲ್ಲದೇ ಹೊರಗಿನಿಂದ ಬಂದು ಇಲ್ಲಿ ಎಕ್ಸಿಟ್ ಆಗ್ಬೋದು ಈ ಕಡೆ ಬರೋರಿಗೆ. ಅದೊಂದು ಒಳ್ಳೆಯದು. ಇಲ್ಲೆಲ್ಲ BDA flats ಇದೆ ಸರ್. ನೋಡಿ, ಒಂದು 65 ಲಕ್ಷ 2 BHK ಮನೆಗಳಿವೆ. ಇದು ಕೊಮ್ಮಘಟ್ಟದಲ್ಲಿರೋದು. ಯಾರಾದರೂ ಬೇಕಂದವರು ಇದು BDA flats ಇವು. ಅದೇನೋ ಬಿಡ್ ಮಾಡ್ತಾರೆ ಅನಿಸುತ್ತೆ, ಅಥವಾ BDAದು ಒಂದು ಆಫೀಸ್ ಇದೆ ಇಲ್ಲಿ ಕೆಂಗೇರಿಯಲ್ಲಿ. ಅಲ್ಲಿ ಹೋಗಿ ನೀವು ಭೇಟಿ ಆದರೆ ಅವರು ನಿಮಗೆ ಕೊಂಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ. ಇದು ಸ್ವಲ್ಪ ಕೆಂಗೇರಿ ಬಿಟ್ಟು ಹೊರಗಡೆ ಇದೆ ಸರ್, ಹಾಗಾಗಿ ಸ್ವಲ್ಪ ಕನೆಕ್ಟಿವಿಟಿ ಇದ್ದಿರಲಿಲ್ಲ. ಇವಾಗ ಎಲ್ಲ ಕನೆಕ್ಟಿವಿಟಿ ಮಾಡಿದ್ದಾರೆ. ಇದು ಹೊಸಬೈರುಹಳ್ಳಿ ಅಂಥೇಳಿ ಊರು, ಆ ಊರಿನಿಂದ ಇವಾಗ ಕನೆಕ್ಟ್ ಮಾಡಿದ್ದಾರೆ. ಈಗ ಇನ್ನೂ ಪ್ರೊಸೆಸ್ ಆಗ್ತಾ ಇದೆ. ಈ ರಸ್ತೆಗಳನ್ನೆಲ್ಲ ನಾವು ನೋಡ್ಬೋದು, ವೈಟ್ ವೈಟ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇನ್ನೂ ಡಾಂಬರೀಕರಣ ಮಾಡಿಲ್ಲ, ಜಸ್ಟ್ ರೋಡನ್ನು ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಕನೆಕ್ಟಿವಿಟಿನೂ ಆಗ್ತಾ ಇದೆ. ಇದು ಎಲ್ಲಿಂದ ಅಂತಂದರೆ ಕೆಂಗೇರಿ ಕಡೆಯಿಂದ ಬರುವಂಥ ರೋಡ್ಗೆ ಮೇನ್ ರೋಡು ಇಲ್ಲಿ ಬರ್ತದೆ ನೋಡಿ.
ಈ ಕಡೆ ಕಾಣಿಸುತ್ತೆ ಎಲ್ಲ, ಗಾಡಿ ಎಲ್ಲ ಹೋಗ್ತಾ ಇದೆ ಅಲ್ವಾ? ಇಲ್ಲಿ ನೋಡಿ, ಈ ಕಡೆ ಕನೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ನಿಮಿಷ. ಈ ರಸ್ತೆ ನೋಡಿ, ಈ ರಸ್ತೆ ಅಲ್ಲಿ ಗಾಡಿಗಳೆಲ್ಲ ಬರ್ತಾಯಿವೆ. ಅಲ್ಲಿಂದ ಒಳಗಡೆ ಎಂಟ್ರಿ ಆಗಿ ಅಲ್ಲಿಂದ ಈ ಬಿಲ್ಡಿಂಗ್ ಇತ್ತಲ್ಲ, ಈ ವೈಟ್ ಬಿಲ್ಡಿಂಗು, ಅದರ ಮುಂದೆ ಇರುವಂಥ ರಸ್ತೆ ಇದೆ. ಆ ರಸ್ತೆ ಮುಖಾಂತರ ಈ BDA ಫ್ಲ್ಯಾಟಿಗೆ ಕನೆಕ್ಟ್ ಮಾಡಿದ್ದಾರೆ. ಯಾರಾದರೂ ತಗೊಳ್ಳೋರಿದ್ದರೆ ತಗೋಬೋದು. ನಾನು ಒಂದು ಸತಿ ಹೋಗಿ ಕೇಳಿದ್ದೆ ಅವ್ರಿಗೆ, ಎನ್ಕ್ವೈರಿ ಮಾಡಿದಾಗ ಅವ್ರು ಹೇಳಿದರು ಒಂದು 65 ಲಕ್ಷ ಅಂತ, ಮತ್ತು ಅದಕ್ಕೆ ಡಿಪಾಸಿಟು ಎಷ್ಟೋ ಇಡಬೇಕಾಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿ ತಗೊಳ್ಳೋದ್ರ ಒಂದು ಏನು ಉಪಯೋಗ ಅಂತಂದರೆ, ಇಲ್ಲಿ ಕ್ಲೈಮೇಟ್ ಭಾಳ ಚೆನ್ನಾಗಿದೆ, ಸುತ್ತಮುತ್ತಲೆಲ್ಲ ತೋಟಗಳಿವೆ, ಗಿಡ ಮರಗಳಿವೆ, ಆಮೇಲೆ ಶುದ್ಧವಾದಂತಹ ಪರಿಶುದ್ಧವಾದಂತಹ ಗಾಳಿ ಬೆಳಕು ಸಿಗ್ತದೆ. ಸಿಟಿಯಲ್ಲಿ ಹೋದರೆ ಸ್ವಲ್ಪ ಅವೈಲೇಬಿಲಿಟಿ ಜಾಸ್ತಿ ಇರ್ತದೆ, ಅಲ್ಲಿ ವಸ್ತುಗಳಾಗಲಿ ಎಲ್ಲ ಅವೈಲೇಬಿಲಿಟಿ ಸಿಗ್ತದೆ, ಆದರೆ ಒಳ್ಳೆಯ ಶುದ್ಧ ಗಾಳಿ ಬೆಳಕು ಸಿಗೋದಿಲ್ಲ. ಇಲ್ಲಿ ಅದೆಲ್ಲ ಸಿಗ್ತದೆ ಅಂತ ನಾ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೀವು ಬೈ ಮಾಡೋರು ಇಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಇಲ್ಲಿರೋದು ಬಾಡಿಗೆ ಮನೆಯಲ್ಲಿ. ಇಲ್ಲಿ ಪರಿಸರ ನನಗೆ ಬಹಳ ಇಷ್ಟ ಆಯಿತು. ಈಗಾಗಲೇ ನಾನು ಕೂಡ ಏನು ಮಾಡಿದ್ದೀನಿ ಅಂತಂದರೆ, ನಮ್ಮ ಊರಲ್ಲಿ ಬೆಳಗಾಂ ಡಿಸ್ಟಿಕ್ ಅಥಣಿಯಲ್ಲಿ ಹೊಲದಲ್ಲಿಯೇ ಮನೆ ಕಟ್ಟಿ ಈ ಥರನೇ ತೋಟ ಮಾಡ್ಕೊಂಡಿಲ್ಲ, ಆದರೆ ಹೊಲದಲ್ಲೇ ಮನೆ ಕಟ್ಟಿ ಇರ್ತಾಯಿದ್ದೀನಿ. ಇಲ್ಲಿ ಡ್ಯೂಟಿಗೆ ಕೆಂಗೇರಿಯಲ್ಲಿ ಇದ್ದೀನಿ. ಇಲ್ಲಿ ನನಗೂ ಆ ಫೀಲೇ ಆಗಬೇಕು ಅನ್ನೋ ಕಾರಣಕ್ಕಾಗಿ ಹೊಲ ಇದೆ, ಇಲ್ಲಿ ತೋಟ ಇದೆ. ಈ ತೋಟದ ಪಕ್ಕನೇ ನಾನು ಒಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ದೀನಿ. ಇಂಥ ವಾತಾವರಣ ನನಗೆ ಬಹಳ ಇಷ್ಟ, ಹಾಗಾಗಿ ಇಲ್ಲೇ ಮನೆ ತೊಗೊಂಡಿದ್ದೀನಿ. ಯಾರ್ಯಾರು ತೋಟದ ಮನೆಯಲ್ಲಿ ಇರೋಕ್ಕೆ ಇಷ್ಟಪಡ್ತೀರಾ ನೋಡೋಣ, ಕಾಮೆಂಟ್ ಮಾಡಿ. ಯಾಕೆಂತಂದರೆ ತೋಟದ ಹತ್ರ ಇದ್ದರೆ ನಮಗೆ ಬಹಳ ಅನುಕೂಲ ಇದೆ. ನಾವು ಏನು ಅನುಕೂಲ ಅಂತಂದರೆ, ನಾವು ಅಲ್ಲೇ ಇರ್ತೀವಿ, ಇದ್ರ ಜೊತೆಗೇ ಬೆಳಗ್ಗೆ ಎದ್ದು ಏನಾದರೂ ನೀರು ಹಾಯಿಸೋದಾಗಲಿ, ಕಸ ತೆಗೆಯೋದಾಗಲಿ, 3 ಅಥವಾ 4 ಕಿಲೋಮೀಟ್ರ್ ದೂರದಿಂದ ಬಂದು ಅದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಎದ್ದು ಮುಂಜಾನೆ ಮುಂಜಾನೆ ಬೇಗ ಹೋಗಿ ನೀರು ಹಾಯಿಸೋದಾಗಲಿ, ಕಸ ತೆಗೆಯೋದಾಗಲಿ, ಅಥವಾ ತೋಟದ ಏನೇ ಕಾರ್ಯ ಇದ್ರೂ ಮಾಡಿಕೊಂಡು ಮತ್ತು ಅಲ್ಲೇ ಆರಾಮಾಗಿ ರೆಸ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ದೂರಿಂದ ಬಂದು ಅಲ್ಲೆಲ್ಲ ಕೆಲಸ ಮಾಡಿ ಮತ್ತೆ ದೂರ ಮನೆಗೆ ಹೋಗೋದು ಅಂತಂದರೆ ಅದು ಸ್ವಲ್ಪ ಬೇಜಾರಾಗ್ತದೆ ಅಂತಂದರೆ ಟೈಮ್ ತಗೊಳುತ್ತೆ. ಇದು ತೋಟದಲ್ಲೇ ಮನೆ ಮಾಡಿಕೊಂಡು ಅಲ್ಲೇ ಇರೋದು ನನ್ನ ಪ್ರಕಾರ ಒಳ್ಳೆಯದು ಅಂತ ಅನಿಸಿ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸಿಟಿ ಇವಾಗ ಬೆಳೀತಾ ಇದೆ ಈ ಕಡೆ ಎಲ್ಲ. ಎಲ್ಲ ದೊಡ್ಡ ದೊಡ್ಡ ಇಲ್ಲಿ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಇಲ್ಲಿ ಅಲ್ಲಿ ಕಲಿಸುವವರಿಗೆ ಆಮೇಲೆ ವಸತಿ ಇದೆ ಇಲ್ಲೋ ಗೊತ್ತಿಲ್ಲ, ಅವರೆಲ್ಲ ಈ ಕಡೆನೇ ಇರೋದು, ಇಲ್ಲೇ ಇರೋದು. ಟೀಚರ್ ಸ್ಟಾಫ್ ಮೇ ಬಿ ಇಲ್ಲೇ ಇದೆ ಅಂತ ಅನಿಸುತ್ತೆ. ಹಾಗೆಯೇ ಈ ಬಿಲ್ಡಿಂಗ್ಗಳು ಇವಾಗ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನಿಧಾನಕ್ಕೆ. ನೋಡಿ, ಈ ಥರ ಎಲ್ಲ ಬಿಲ್ಡಿಂಗ್ಸ್ಗಳು ರೆಡಿ ಆಗ್ತಾ ಇವೆ. ಇದು ಸಿಟಿಗೆ ಹೊಂದಿಕೊಂಡಿರ್ತಕ್ಕಂತಹ ಪ್ಲೇಸ್ ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಸೈಟ್ಗಳನ್ನ ಮಾರಾಟ ಮಾಡಿರಬಹುದು, ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ ಅಂತ ಅನಿಸ್ತದೆ. ಯಾಕೆಂತಂದರೆ ಇದು ಬಹಳ ದಿನಗಳ ಹಿಂದೆಯೇ ಸೈಟ್ ಹಾಕಿರೋದು. ಇವಾಗ ಎಲ್ಲರೂ ಮನೆ ಕಟ್ತಾ ಇದ್ದಾರೆ. ಸುತ್ತಮುತ್ತ ಏರಿಯಾ ಭಾಳ ಚೆನ್ನಾಗಿದೆ. ಅಂದರೆ ಸಿಟಿಯಲ್ಲಿ ಏನಾಗುತ್ತೆ, ಸ್ವಲ್ಪ ಡಸ್ಟು, ಶುದ್ಧ ವಾಯು ಸಿಗೋದಿಲ್ಲ ಅಂಥ ಒಂದು ಕ್ಲೈಮೇಟ್ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ I like this place very much. ಆಮೇಲೆ ಬೆಂಗಳೂರು ಜೀವನ ಸ್ವಲ್ಪ ಕಾಸ್ಟ್ಲಿ ಕಣ್ರಿ. ಯಾಕೆಂತಂದರೆ ಒಂದು ಸತಿ ನಾವು ಹೊರಗಡೆ ಹೋದ್ವಿ ಅಂತಂದರೆ ಸುಮಾರು ಒಂದು ಏನು ಕೊಂಡ್ಕೊಳ್ಳಿಲ್ಲ ಅಂತಂದ್ರೂ, ಅಂದರೆ ಮಿನಿಮಮ್ ಏನೋ ಖರೀದಿ ಮಾಡಿದ್ವಿ ಅಂದರೆ ಒಂದು 500-600 ರೂಪಾಯಿ ಹೋಗೇ ಹೋಗ್ತದೆ. ನಮ್ಮ ಹಳ್ಳಿ ಕಡೆಗೆ ಹಿಂಗೆಲ್ಲ ಇಲ್ಲ, ಅಲ್ಲೆಲ್ಲ ಹೋದರೆ ಅಷ್ಟೊಂದು ಖರ್ಚಾಗೋದಿಲ್ಲ. ನಾವು 500-600 ಖರ್ಚು ಮಾಡಿದ್ವಿ ಅಂತಂದರೆ ಮನೆಗೆ ಒಂದು ತಿಂಗಳಾಗುವಷ್ಟು ಸಾಕು. ಅಂತಂದರೆ ನಾರ್ಮಲಾಗಿ ಸ್ವಲ್ಪ ಉಳಿತಾಯ ಜಾಸ್ತಿ ಆಗ್ತದೆ ಅಲ್ಲಿ. ಇಲ್ಲಿ ಬೆಂಗಳೂರು ಜೀವನ ಸ್ವಲ್ಪ ಕಾಸ್ಟ್ಲಿ, ದುಡ್ಡು ಇದ್ದವ್ರಿಗೆ ಇದು ಒಳ್ಳೆಯದು. ಸ್ವಲ್ಪ ಯಾರು ಕಡಿಮೆ ಅಮೌಂಟ್ ಇರುತ್ತಲ್ಲ, ಸ್ವಲ್ಪ ಅವ್ರಿಗೆ ಕಷ್ಟ ಜೀವನ ಮಾಡೋಕ್ಕೆ. ಆದರೂ ಬೆಂಗಳೂರಲ್ಲಿ ಎಂಥ ಜನ ಇದೆ ಹೆಂಗೆ ಅಂತಂದರೆ, ಹೈಯರ್ ಲೆವೆಲಲ್ಲಿ ಬದುಕಬಹುದು, ಎಕ್ದಮ್ ಲೋ ಲೆವೆಲಲ್ಲೂ ಬದುಕಬಹುದು ಅಂತ ಒಂದೊಂದು ಏರಿಯಾಗಳು ಕೂಡ ಇಲ್ಲಿವೆ. ನಾವು ದುಡ್ಡು ಹೆಚ್ಚಿದ್ರೆ ಕ್ವಾಲಿಟಿ ಜೀವನ ಬದುಕ್ಬೋದು, ದುಡ್ಡು ಕಡಿಮೆ ಇದ್ದರೂ ಬದುಕೋಕ್ಕೇನು ಇದು ಇಲ್ಲ, ಪ್ರಾಬ್ಲಮ್ ಇಲ್ಲ, ಹೆಂಗೋ ಬದುಕ್ತೀವಿ. ಕೆಲವೊಂದು ಕಡೆ ಐಟಮ್ಸ್ಗಳು ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಸಿಗ್ತವೆ, ಇನ್ನೊಂದು ಕಡೆ ಭಾಳ ಹೈಯರ್ ಕ್ವಾಲಿಟಿ ಇದು ಅಮೌಂಟ್ ಅಲ್ಲಿ ಸಿಗ್ತದೆ. ಹೀಗಾಗಿ ಬೆಂಗಳೂರಿಗೆ ಬಂದವರು ಯಾರೂ ತಿರುಗಿ ಹೋಗೋದಿಲ್ಲ. ಇವಾಗ ನೋಡಿ, ಕರ್ನಾಟಕದವರಾಗಿ ನಾವು ಇದ್ದೀವಿ, ಪರವಾಗಿಲ್ಲ. ಈ ಬೇರೆ ರಾಜ್ಯದಿಂದ ದುಡಿಯೋಕ್ಕೆ ಇಲ್ಲಿ ಬಂದವರು ಭಾಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಇಲ್ಲಿ ಬಂದವರು ವಾಪಸ್ ಹೋಗ್ತಾನೆ ಇಲ್ಲ. ಹಾಗಾಗಿ ಬೆಂಗಳೂರಲ್ಲಿ ನಮ್ಮ ಕನ್ನಡ ಮಾತಾಡೋಕ್ಕಿಂತಲೂ ಈ ಹಿಂದಿ, ತಮಿಳು, ತೆಲುಗು ಇವರೇ ಜಾಸ್ತಿ ಆಗಿದ್ದಾರೆ. ಇಲ್ಲಿ ಬಾರ್ಡ್ರಿಗೆ ಇರುವಂಥ ಅವರು ಅವರೆಲ್ಲ ಅವರೇ ಇಲ್ಲಿ ಜಾಸ್ತಿ ಆಗಿರೋದು. ಫ್ರೆಂಡ್ಸ್ ನೋಡಿ, ಸಿಟಿ ಹೇಗೆ ಹಬ್ತಾ ಇದೆ ಅಂತ ನೋಡಿ. ಆ ಕಡೆ ದೂರ ದೂರದಲ್ಲೆಲ್ಲ ಕಾಣಿಸ್ತಾ ಇವೆ ಬಿಲ್ಡಿಂಗ್ಗಳು. ಇಲ್ಲೇ ಸ್ಕೂಲ್ ಇದೆ, ಹಾಗೂ ಇನ್ನೊಂದು BDA flat, BDA ಏನೋ ಅಥವಾ ಗೊತ್ತಿಲ್ಲ, ಅದು ಅಲ್ಲಿ ಒಂದು ಫ್ಲಾಟ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದ್ರ ಬೆಲೆ ಮೋಸ್ಟ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇಲ್ಲಿಕ್ಕಿಂತಲೂ. ಯಾಕೆ ಅಂತಂದರೆ ಅದು ಮೇನ್ ರೋಡಲ್ಲಿದೆ, ಕೊಮ್ಮಘಟ್ಟ ಮೇನ್ ರೋಡಲ್ಲಿದೆ. ಹಾಗಾಗಿ ಅದರ ರೇಟು ಸ್ವಲ್ಪ ಜಾಸ್ತಿ ಇರ್ಬೋದು ಅಂತ ಅಂದ್ಕೋತೀನಿ. ಇದು ಸಿಟಿ ಪಕ್ಕದಲ್ಲಿರೋದ್ರಿಂದ ನಮಗೆ ಈ ಕಡೆ ಸಿಟಿನೂ ಅಲ್ಲ, ಈ ಕಡೆ ಹಳ್ಳಿನೂ ಅಲ್ಲ ಅನ್ನುವಂಥ ಫೀಲ್ ಇದೆ. ಮುಂಜಾನೆ ಇಲ್ಲಿ ಸೂರ್ಯೋದಯವನ್ನು ನೋಡಬೇಕು ಫ್ರೆಂಡ್ಸ್, ಭಾಳ ಚೆನ್ನಾಗಿ ಕಾಣಿಸ್ತದೆ. ಈ ನಾವು ಇರೋದು ಈ ಗುಡ್ಡದ ಕೆಳಗಡೆ ಬರ್ತೀವಿ ನಾವು.
ಆ ಗುಡ್ಡದ ಮೇಲಿಂದ ಸೂರ್ಯ ಹುಟ್ಟುತ್ತಾನೆ, ನೋಡಬೇಕು, ಬಹಳ ದೊಡ್ಡದಾಗಿ ಕಾಣಿಸ್ತದೆ. ಸೂರ್ಯೋದಯವನ್ನು ನೋಡಲಿಕ್ಕೆ ಭಾಳ ಚೆನ್ನಾಗಿರ್ತದೆ. ನಾನಿಲ್ಲಿ ಸೂರ್ಯಾಸ್ತನೂ ತೋರಿಸ್ಬೇಕು ಅಂತ ಮಾಡಿದೆ, ಬರೋದ್ರೊಳಗೆ ಸೂರ್ಯ ಅಸ್ತ ಆಗಿದ್ದ, ಕಾಣಿಸ್ಲಿಲ್ಲ. ಇಲ್ಲಿ ಕೂಡ ಈ ಮರದ ಕೆಳಗಿನಿಂದ ಸೂರ್ಯ ಅಸ್ತ ಆಗ್ತಾ ಇರ್ತಾನೆ, ನೋಡೋದಕ್ಕೆ ಅದು ಕೂಡ ಭಾಳ ಸೂಪರಾಗಿ ಕಾಣಿಸ್ತಾ ಇರ್ತದೆ. ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಅಂದ್ಕೋತಿರ್ಬೋದು ಇವ್ರೇನೋ ಕಾಡಿನಲ್ಲಿ ಅದಾರ ಅಥವಾ ಊರಲ್ಲಿದ್ದಾರಾ ಅಂತ. ಫ್ರೆಂಡ್ಸ್, ನಾವು ಇದು ತೋಟ ಮಧ್ಯದಲ್ಲೈತೆ, ಆ ಕಡೆ ಎಲ್ಲ ಸೈಟ್ ಹಾಕವ್ರೆ. ಇದು ನಾವಿರುವಂಥ ಪ್ಲೇಸು ಸ್ವಲ್ಪ ಡೌನಲ್ಲಿರೋದು, ಹಾಗಾಗಿ ಸುತ್ತಮುತ್ತಲೂ ಎಲ್ಲ ಗುಡ್ಡ ಕಾಣಿಸ್ತದೆ. ನಾವು ಸ್ವಲ್ಪ ಡೌನಲ್ಲಿದ್ವಿ, ಆದರೂ ಈಗ ಟೆರೆಸ್ ಮೇಲೆ ಬಂದಿರೋದ್ರಿಂದ ಎಲ್ಲ ಒಂದೇ ಲೆವೆಲ್ ಕಾಣಿಸ್ತಾ ಇದೆ. ನೋಡಿ, ಸಪೋಟ ಗಿಡಗಳ ಲೈನು ಯಾವ ಥರ ಕಾಣಿಸುತ್ತೆ ಅಂತ. ಇದು ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ ಹಾಕಿ, ನಾವು ಬಂದು ಒಂದು ವರ್ಷ ಆಯಿತು ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ ಸಪೋಟನ. ಇಂಥ ಸಿಟಿ ಲೆವೆಲಲ್ಲಿ ಇಷ್ಟೊಂದು ತೋಟ ಮಾಡಿಕೊಂಡು ಸಪೋಟ ಬೆಳೆಯೋದನ್ನು ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಯಾಕೆಂತಂದರೆ ಸಿಟಿಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸೈಟ್ ಹಾಕೋಕೆ ನೋಡಿ ದುಡ್ಡು ಮಾಡೋಕೆ ನೋಡ್ತಾರೆ. ಇದು ಇಂದಿಲ್ಲ ನಾಳೆ ಆಗುತ್ತದೆ ಅಂತ ಅನ್ಕೋತೀನಿ. ಆದರೆ ಇಷ್ಟೊಂದು ಮರಗಳನ್ನೆಲ್ಲ ಬೆಳೆದು ಪೋಷಣೆ ಮಾಡ್ತಾ ಆದಾಯ ಕೂಡ ಮಾಡ್ತಾ ಇದ್ದಾರೆ. ಒಳ್ಳೆಯ ಆದಾಯ ಬರ್ತಾ ಇದೆ ಅವ್ರಿಗೆ. ಸುಮಾರು ಒಂದು 15 ದಿನಕ್ಕೆ ಒಂದು ಸತಿ ಕಾಯಿನ ಕಟಾವು ಮಾಡ್ತಾರೆ. ಮತ್ತು ಕಾಯಿ ಇಲ್ಲೆಲ್ಲ 70-80 ರೂಪಾಯಿ ಕೆ ಜಿಗೆ ಹೋಗ್ತದೆ ಅಂತಂದರೆ ಒಂದು ಟಾಟಾ ಏಸ್ ಗಾಡಿ ತೊಗೊಂಬರ್ತಾರೆ, ಅದರಲ್ಲೆಲ್ಲ ತೊಗೊಂಡೋಗಿ ಮಾರಾಟ ಮಾಡ್ತಾರೆ. ಒಳ್ಳೆ ಇನ್ಕಮ್ ಇದೆ. ಇದು ಸ್ವಲ್ಪ ಸಿಟಿಗೆ ಹತ್ತಿರ ಇರೋದ್ರಿಂದ ಇಲ್ಲೇ ಕಟಾವು ಮಾಡ್ಕೊಂಡು ಹೋಗಿ ಸಿಟಿಯಲ್ಲಿ ಮಾರ್ಕೆಟಿಂಗ್ ಮಾಡ್ಕೊತಾರೆ. ಇದರಿಂದ ಹೆಚ್ಚು ಆದಾಯ ಗಳಿಸ್ತಾರೆ. ಫ್ರೆಂಡ್ಸ್, ಹಾಗೇ ಲೈಕ್ ಮಾಡ್ತಾಯಿರಿ. ನೋಡಿ, ಇಲ್ಲಿ ಸೂರ್ಯೋದಯ ಸೂರ್ಯಾಸ್ತ ನೋಡಬೇಕಾದ್ರೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಸೂರ್ಯಾಸ್ತ ಆಗಿರೋದ್ರಿಂದ ನಮ್ಗೆ ಕಾಣಿಸ್ತಾ ಇಲ್ಲ.
ಮುಂದಿನ ಸತಿ ನಾನು ಲೈವ್ ಬಂದಾಗ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡನ್ನೂ ತೋರಿಸ್ತೀನಿ ನೋಡಿ. ಎಂಜಾಯ್ ಮಾಡಿ, ಭಾಳ ಚೆನ್ನಾಗಿ ಕಾಣಿಸ್ತದೆ ಇಲ್ಲಿ. ಯಾಕೆ ಅಂತಂದರೆ ಅದು ಒಂಥರ ಎತ್ತರದ ಮೇಲೆ ಗಿಡಗಳಿವೆ. ಆ ಗಿಡಗಳ ಹಿಂದೆ ಸೂರ್ಯ ಅಸ್ತ ಆಗ್ತಾ ಇರ್ತಾನೆ. ಅದನ್ನು ನೋಡೋಕ್ಕೆ ಬಹಳ ಚೆನ್ನಾಗಿ ಕಾಣಿಸುತ್ತೆ. ನಾವು ಆಗುಂಬೆಯಲ್ಲಿ ಸೂರ್ಯಾಸ್ತ ನೋಡ್ತೀವಲ್ಲ, ಅದೇ ಥರದ ಫೀಲು ಇಲ್ಲಿ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಇದು ನಾವಿರುವಂಥ ಟೆರೆಸು. ಇಲ್ಲಿ ಮೇಲೆ ನೀರು ಸಂಗ್ರಹಣೆ ಮಾಡಿಕೊಂಡು ನಮಗೆ ಕೆಳಗಡೆ ಕೊಡ್ತಾರೆ. ಇದು ಸೋಲಾರು. ಈ ಸೋಲಾರಲ್ಲಿ ನೀರು ಬರ್ತದೆ. ಎಲ್ಲರೂ ಈ ಮನೆ ಮೇಲೆ ಈ ಥರ ಒಂದು ಸೋಲಾರ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆಂತಂದರೆ ನಮಗೆ ಬಿಸಿನೀರು ಯಾವಾಗ ಬೇಕಾದರೂ ಬಿಸಿನೀರು ಸಿಗ್ತಾ ಇರ್ತದೆ. ಇದು ಈ ಚಳಿಗಾಲ ಬರುತ್ತಲ್ಲ, ಈ ಟೈಮಲ್ಲಂತೂ ಬಹಳ ಅನುಕೂಲ ಆಗ್ತದೆ. ಯಾಕೆಂತಂದರೆ ಮುಂಜಾನೆ ಮುಂಜಾನೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಇರ್ತದೆ. ಆ ಕೋಲ್ಡ್ ಸಮಯದಲ್ಲಿ ಈ ಥರದ್ದೊಂದು ಏನಾದರೂ ನಾವು ನೀರು ಕಾಯಿಸ್ಕೊಳ್ಳೋ ಕಟ್ಟಿಗೆಯಿಂದ ನೀರನ್ನು ಕಾಯಿಸ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ. ಈ ಥರ ಸೋಲಾರ್ ಕೂರಿಸ್ಕೊಂಡ್ಬಿಟ್ರೆ ನಮಗೆ ಮೇಂಟೆನೆನ್ಸು ಜಾಸ್ತಿ ಇರೋದಿಲ್ಲ. ಇದು 2 ವರ್ಷಕ್ಕೊಂದ್ಸತಿ ಏನು ಕ್ಲೀನ್ ಮಾಡ್ಬೇಕಂತ ಹೇಳ್ತಾರೆ. ಒಂದ್ಸತಿ ಕ್ಲೀನ್ ಮಾಡಿಬಿಟ್ರೆ ಸಾಕು, ವರ್ಷವಿಡೀ ಬಿಸಿನೀರು ಬರ್ತಾನೆ ಇರ್ತದೆ. ಆಮೇಲೆ ಬಿಸಿಲು ಜಾಸ್ತಿ ಇರ್ಬೇಕಂತೇನಿಲ್ಲ, ಸ್ವಲ್ಪ ಬಿಸಿಲು ಇದ್ದರೂ ಸಹಿತ ನೀರು ಕಾಯ್ತವೆ. ಅದು ಯೂಸ್ ಮಾಡ್ಕೋಬೋದು. ಅದು ಮೇಂಟೆನೆನ್ಸು ಕಡಿಮೆ, ಆಮೇಲೆ ಪರವಾಗಿಲ್ಲ, ಒಳ್ಳೇದಿದು. How many pillows you sleep? ಹಾಗೆ ನೋಡ್ತಾ ಇರಿ. ಈಗ ಈವ್ನಿಂಗ್ ಟೈಮಲ್ಲಿ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ನೋಡಿ.
ಸುತ್ತಮುತ್ತ ಯಾರೂ ಇಲ್ಲ, ನಿನ್ನ ನಾನು ಬಲ್ಲೆನಲ್ಲ, ಬಾರೇ ಸನಿಹಕ್ಕೆ.
ಯಾಕೆ ಹೀಗೆ ಇದ್ದೀರಾ sir?
Okay friends, bye. ನನ್ನ ಇವತ್ತಿನ ಲೈವ್ ಸೆಷನನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಲೈವ್ ಬಂದಿದ್ರು ಅವರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಲೈವ್ ಬರ್ರಿ, ಸಪೋರ್ಟ್ ಮಾಡಿರಿ. Thank you so much. Okay, bye, good evening.